ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕಲೆ ಪುಕ್ಸಟ್ಟೆ ಪುಲ್ಗೂ ಅಲ್ಲ, ಕಲೆ ಮಾರುಕಟ್ಟೆಯ ಸರಕು. ಅದೊಂದು ತಿಳ್ಕೊಂಡ್ರೆ ನಮ್ಮ ಬದುಕೇ ಒಂದು ಜೀವನ. ಕಲೆನೇ ಬದುಕು. ಪ್ರತಿನಿತ್ಯ ನೂರಾರು ಪಾತ್ರ ಮಾಡ್ತೀವಿ ನಾವು. ವೇದಿಕೆ ಮೇಲೆ ಒಂದು ಪಾತ್ರ ಮಾಡ್ತೀವಿ, ವೇದಿಕೆ ಮುಂಭಾಗ ಒಂದು ಪಾತ್ರ ಮಾಡ್ತೀವಿ, ನೈಜವಾಗಿ ಇನ್ನೊಂದು ಪಾತ್ರ ಮಾಡ್ತೀವಿ. ನಾವು ಯಾವ್ಯಾವ ರೀತಿ ನಿಜವಾಗ್ಲೂ ಪಾತ್ರಗಳನ್ನ ಯಾವ್ಯಾವ ಕ್ಷಣಕ್ಕೆ ಚೇಂಜ್ ಆಗ್ತೀವೋ ನಮ್ಮ ಬಾಡಿ ಮತ್ತು ಮೈಂಡ್ ಗೊತ್ತೇ ಇಲ್ಲ. ಅಷ್ಟು ರೀತಿಯ ಈ ನಾಟಕ ಮಾಡ್ತೀವಿ. ಈ ಕಲೆ ನಮ್ಮನ್ನ ಬದಲಾವಣೆ ಮಾಡುತ್ತೆ. ಆಗಿನ ಕಾಲದಲ್ಲೇ ಜಗದೀಶ ನಾಡುವ ಜಗವೇ ನಾಟಕ ರಂಗ, ಡಾಂಬಿಕ ಜನರ ದಂಡವ ನುಡಿಸಲು, ಧಾರ್ಮಿಕ ಜನರ ಕೀರ್ತಿಯ ಬೆಳೆಸಲು. ಪೌರಾಣಿಕವಾಗಿ ಡಾಂಬಿಕ ಜನರ ಡಂಡವ ನುಡಿಸಲು ಅಂದ್ರೆ ನಾಟಕ ಮಾಡೋರ್ನ ಹೆಚ್ಚು ಪ್ರಚಾರ ಆಗ್ಬಿಡುತ್ತೆ. ಹಾಗೆ ಏನೂ ಮಾಡೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ನಿಜವಾದ ಕಲೆಯನ್ನ ಮೈಗೂಡಿಸ್ಕೊಂಡಾಗ ಬದುಕು ಯಾವತ್ತೂ ಹಸನಾಗಿರುತ್ತೆ. ಕೆಲವು ನಾವು ಆಗ್ತೀವಿ ನಾಟಕದ ಮೇಲೆ, ಸ್ಟೇಜ್ ಮೇಲೆ ಪಾತ್ರ ಮಾಡೋರು ಬೇರೆ ಇದ್ದಾಗ ಪಾತ್ರದ ಹಿಂದೆ ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡಬಲ್ಲೆ. ಒಬ್ಬ ದೊಡ್ಡ ಕಲಾವಿದ ವಾಸು ಇಡೀ ಜಗತ್ತನ್ನ ಕಲೆಯನ್ನ ಗೆಲ್ತಾನೆ, ಕಲಾವಿದರನ್ನ ಗೆಲ್ತಾನೆ. ದೊಡ್ಡ ಕಲಾವಿದ ಇಡೀ ರಾಜ್ಯ ರಾಷ್ಟ್ರವನ್ನ ಗೆಲ್ತಾನೆ, ಯುವ ಮನಸ್ಸುಗಳನ್ನ ಗೆಲ್ತಾನೆ. ಆದ್ರೆ ತನ್ನ ಜೀವನದಲ್ಲಿ ಐದು ನಿಮಿಷದ ಕೋಪನ ಅವನ ಕೈಲಿ ತಡ್ಕೊಳಕ್ಕಾಗ್ದಲೇ ಇಡೀ ತನ್ನ ದೇಹ ಮತ್ತು ಮನಸ್ಸನ್ನ ಬಲಿ ಕೊಡ್ತಾನೆ. ಜಗತ್ ಗೆದ್ರೆ ಏನ್ ಪ್ರಯೋಜನ? ಸಿದ್ಧಾರ್ಥ ಅಂತಕ್ಕಂಥ ಒಬ್ಬ ವಾಣಿಜ್ಯೋದ್ಯಮಿ ಕೇವಲ ಎರಡು ರೂಪಾಯಿ ಬೆಲೆ ಬಾಳುವಂತ ಕಾಫಿಯನ್ನ ಯುವ ಮನಸ್ಸುಗಳು ಐನೂರು ರೂಪಾಯಿ, ಸಾವಿರ ರೂಪಾಯಿ ಕೊಟ್ಟು ಕುಡಿಯಾಕ ಮಾಡ್ತಾನೆ. ಕೊನೆಗೆ ತನ್ನ ಸ್ಥಿತಿಯನ್ನ ತಾನೇ ತಡ್ಕೊಳಕ್ಕಾಗ್ದಲೇ ಉಳ್ಳಾಲ ಸಮುದ್ರದಲ್ಲಿ ಸತ್ತೋಗ್ತಾನೆ. ನೀವು ಯಾರನ್ನು ಗೆಲ್ತೀರ ಅಂತ ಮುಖ್ಯ ಅಲ್ಲ, ಏನ್ ಗೆಲ್ತೀರ ಅಂತ ಮುಖ್ಯ ಅಲ್ಲ, ತಮ್ಮನ್ನ ತಾವು ಗೆಲ್ಲಬೇಕಾಗಿದೆ. ಆ ಗೆಲ್ಲಿಸುವ ಶಕ್ತಿ ಯಾವುದಕ್ಕಿದೆ ಅಂದ್ರೆ ಕಲೆಗಿದೆ. ಗಾಂಧೀಜಿನೂ ತಪ್ಪು ಮಾಡ್ತಿದ್ರು, ಒಂದು ನಾಟಕ ನೋಡಿ ಬದಲಾವಣೆ ಆಯ್ತು. ಎಷ್ಟೋ ಪೌರಾಣಿಕ ನಾಟಕಗಳಲ್ಲಿ ಬದಲಾವಣೆ ಆಗಿದೆ. ಅದರಲ್ಲಿ ಅವಘಡಗಳು ಇವೆ, ಅವಿಲ್ಲ ಅಂತ ಹೇಳಲ್ಲ. ಈ ಕಲೆ ನಮ್ಮ ಇಡೀ ಸರ್ವತೋಮುಖ ಬೆಳವಣಿಗೆಯನ್ನ ಬದಲಾವಣೆ ಮಾಡುತ್ತೆ. ಅದಕ್ಕೆ ಇವರಿಬ್ಬರನ್ನ ಕೇಳಿಸ್ಕೊಂಡಾಗ ನನಗನ್ಸುತ್ತೆ, ಪ್ರೀತಿಯ ಗಾಳಿ ಬೀಸುತ್ತಿದೆ, ಅಟ್ಟಿ ಮೊಹಲ್ಲಗಳ ನಡುವೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ಅಟ್ಟಿ ಮೊಹಲ್ಲಗಳ ನಡುವೆ ಪ್ರೀತಿ ನಿಮ್ಮ ಜೀವನದಲ್ಲೂ ಕೂಡ ಅಡಗಿರ್ಬೇಕು. ಜಾನೆ ಮನ್ ಅಂದ್ರೆ ಅದರ್ಥ ಬಹಳ ಅಗಾಧವಾದದ್ದು. ಹೃದಯ ಹೃದಯಗಳನ್ನ ಮಾತನಾಡ್ಬೇಕಾಗದಲ್ಲ, ಮನಸ್ಸು ಮನಸ್ಸುಗಳನ್ನ ಮಾತನಾಡಬೇಕು. ನಮ್ಮ ದೊಡ್ಡಬಳ್ಳಾಪುರದ ಒಬ್ಬ ಕಲಾವಿದ ಜೀವನದ ಒಂದು ಚಿಕ್ಕ ಹುಡುಗನಿಂದ ನೋಡ್ತಾ ಇದ್ದೆ. ಅವನ ಗುಣ ಏನಂದ್ರೆ, ನಮ್ಮ ಮನೆಗೆ ಬಂದ್ರೆ ಫಸ್ಟ್ ಮಾಡೋದು ಅವನ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಗೊತ್ತಿಲ್ಲ, ಇದು ಕಲ್ಸಲ್ಲ, ಯಾರು ಕಲ್ಸಲ್ಲ, ತನ್ನೊಳಗಡೆನೆ ಕಲ್ತ್ಕೊಳ್ಬೇಕಾಗತ್ತೆ. ನೀವು ಎಲ್ಲಿವರೆಗೂ ಸಂಸ್ಕೃತಿಯನ್ನ, ವ್ಯಕ್ತಿತ್ವವನ್ನ ನೀವು ಮೈಗೂಡಿಸ್ಕೊಳ್ಳಲ್ವೋ, ನೀವೆಷ್ಟೇ ದೊಡ್ಡ ಕಲಾವಿದರಾಗ್ಲಿ ಏನೇ ಆಗ್ಲಿ, ಒಂದಲ್ಲ ಒಂದ್ ದಿವಸ ಈ ಸಮಾಜ ಏನಾಗುತ್ತೆ, ಕಸದ ಬುಟ್ಟಿಗೆ ಸಿಗುತ್ತೆ. ಇದೆಲ್ಲ ಸಾಕ್ಷಿ ನಿಮ್ಮ ಮುಂದೆ ಇದೆ. ಕಲೆಯ ಜೊತೆಗೆ ತಮ್ಮ ಜೀವನದ ಮೌಲ್ಯಗಳನ್ನ ನೀವು ಬೆಳೆಸ್ಕೊಳ್ಬೇಕು ಅಂತ. ಜೀವನದ ಮೌಲ್ಯಗಳನ್ನು ಆಗ್ಲೇ ವಾಸು ಹೇಳ್ತಿದ್ರಲ್ಲ, ಮೊಬೈಲ್ ಸಿಕ್ಕಿ ಏನಾಗಿದೆ ಅಂತ. ಮಕ್ಕಳೇ, ನಾವು ಪ್ರತಿನಿತ್ಯ ಅನುಭವಿಸ್ತಾ ಇದೀವಿ ಮೊಬೈಲಿಂದ. ಮೊಬೈಲು ಬೆಳಕು ಕೊಟ್ಟಿರೋದು ಬೆಳಕಿಗೆ, ವಿದ್ಯುತ್ ಮುಟ್ಟಕ್ಕಲ್ಲ. ಈ ಮೊಬೈಲ್ ಐದು ಸಿಗಳಿಂದ ಇವತ್ತು ನಮ್ಮ ಮಕ್ಕಳು ಕಂಪ್ಲೀಟ್ ಲೋನ್ಲಿನೆಸ್ಸಿಗೆ ತುತ್ತಾಗ್ತಾ ಇದ್ದಾರೆ, ಡ್ರೌಸಿನೆಸ್ಸಿಗೆ ತುತ್ತಾಗ್ತಾ ಇದ್ದಾರೆ, ಲೇಸಿನೆಸ್ಸಿಗೆ ತುತ್ತಾಗ್ತಾ ಇದ್ದಾರೆ, ಆನ್ಸೈಟಿಗೆ ತುತ್ತಾಗ್ತಾ ಇದ್ದಾರೆ. ಒಂಟಿತನ ಕಾಡ್ತಾ ಇದೆ ನಮಗೆ, ನಮ್ಮನ್ನು ನಾವು ಕಳ್ಕೊಳ್ತಾ ಇದ್ದೀವಿ. ನೋಡಿ, ನಾವೇ ಕಂಡಿಡಿದಂತಹ ಮೊಬೈಲು ಸೆಕೆಂಡ್ಗೆ ಅಪ್ಡೇಟೆಡ್ ಆಗ್ತಾ ಇದೆ, ನಮ್ಮ ಮನಸ್ಸು ಔಟ್ಡೇಟೆಡ್ ಆಗ್ತಾ ಇದೆ. ಯೋಚನೆ ಮಾಡಿ, ನಮ್ಮ ಮನಸ್ಸೇ ಕಂಡಿಡಿದಿದ್ದು ಸೆಕೆಂಡ್ ಸೆಕೆಂಡ್ಗೆ ಅಪ್ಡೇಟೆಡ್. ಇವತ್ತು ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ, ನೀವು ಕೇವಲ ವಿದ್ಯಾವಂತರಾದ್ರೆ ಏನೂ ಪ್ರಯೋಜನ ಇಲ್ಲ, ಬುದ್ಧಿವಂತರಾದ್ರೆ ಏನೂ ಪ್ರಯೋಜನ ಇಲ್ಲ, ಪ್ರಜ್ಞಾವಂತರಾಗಬೇಕಾಗತ್ತೆ. ಇಲ್ಲದಿದ್ರೆ ಜಗತ್ತು ನಿಮ್ಮನ್ನ ಎಲ್ಗೋ ಎಸೆಯುತ್ತೆ. ಹಣೆ ಬರಹ ಗ್ರಹಚಾರ ಅಂತೀರಿ, ನಿಮ್ ದೇವರು ನಿಮ್ಮ ಹಣೆ ಬರ ಬರೆಯಲ್ಲ, ನಿಮ್ ಗ್ರಹಚಾರ ಬರೆಯಲ್ಲ. ಅದು ನಿಮ್ಮ ಗ್ರಹಚಾರ, ನಿಮ್ಮ ಹಣೆ ಬರ ಬರ್ಕೊಳ್ಳೋರು ನೀವೇ. ವಿದ್ಯೆಯೊಂದಿಗೆ ಒಂದಿಷ್ಟು ಸಂಸ್ಕೃತಿ ರೂಢಿಸ್ಕೊಳ್ಳಿ, ಬದುಕನ್ನು ರೂಪಿಸ್ಕೊಳ್ಳಿ. ಐದು ಸಿಗಳಿಂದ ದೂರ ಇರಿ. One C, cell phone. Avoid your cell phone. ಅಲ್ಲೇ ಸರ್, ನಮ್ಮ ಮೇಷ್ಟ್ರು ಹೇಳ್ತಾರೆ, ಅಲ್ಲಿ ವಾಟ್ಸಪ್ ಹೋಗು, ಅಲ್ಲಿ ಫೇಸ್ಬುಕ್ ಹೋಗು, ಅಲ್ಲಿ ಆಪ್ ಹೋಗು, ಎಲ್ಲ ಮೆಟೀರಿಯಲ್ ಸಿಕ್ಬಿಡುತ್ತೆ ಸರ್, ನೀವು ಸೆಲ್ ಫೋನ್ ಮುಟ್ಬೇಡಿ. ಇವತ್ತು ಸೆಲ್ ಫೋನ್ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ, ನಾವೇನ್ ತೆಗಿತಾ ಇರ್ತೀವಿ ಅಂದ್ರೆ ಒಂದ್ ಎರಡು ನಿಮಿಷ ಆದ್ಮೇಲೆ ಅದು ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅದೇ ಕೊಡ್ತಾ ಹೋಗುತ್ತೆ. ಇವತ್ತು ಇನ್ನೂ ಒಂದ್ ಹೆಜ್ಜೆ ಎ ಐ ಬರ್ತಾ ಇದೆ, ಬಂದ್ಬಿಟ್ಟಿದೆ.
ಯಾರು ಎಲ್ಲಿ ಬೆತ್ತಲೆ ಆಗ್ತಾರೆ ಅಂತ ಗೊತ್ತಿಲ್ಲ. ಪ್ರಪಂಚವೇ ಒಂದು ಬೆತ್ತಲೆ, ರಿವೇಸೇ ಇರಲ್ಲ. ಎ ಐ ಅನ್ನ ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂದ್ರೆ ಯೋಚನೆ ಮಾಡಿ. ಅದಕ್ಕೋಸ್ಕರ ಚಾಟಿಂಗ್ ಮಾಡ್ತಾ ಇದ್ದೀರಿ ನೀವೆಲ್ಲ, ಬಲಿಯಾಗಿದ್ದೀರಿ ಚಾಟಿಂಗಿಗೆ. ಡ್ರೌಸಿನೆಸ್ಗೆ ತುತ್ತಾಗೋದಲ್ದಲೆ ಓ ಸಿ ಡಿ ಅಂತ ಒಂದು ಕಾಯಿಲೆಗೆ ತುತ್ತಾಗ್ತಾ ಇದ್ರಿ, ಡಿಸೋಸಿಯೇಟಿವ್ ಡಿಸಾರ್ಡರ್ ಕಾಯಿಲೆಗೆ ತುತ್ತಾಗ್ತಾ ಇದ್ರಿ. ಇನ್ನ ವಾಸು ಬೈತಾರೆ ಏನೋ ಗೊತ್ತಿಲ್ಲ, ಎಂಥ ಧಾರಾವಾಹಿಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದೆ. ಒಳ್ಳೆ ಧಾರಾವಾಹಿಗೆ ನಾವು ಸಾಷ್ಟಾಂಗ ಇರ್ತೀವಿ, ಕೆಟ್ಟ ಧಾರಾವಾಹಿಗಳು ಮನುಷ್ಯನ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಒಂದು ಧಾರಾವಾಹಿಯಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಹೆಣ್ಮಗು ಪ್ರೆಗ್ ತಾಯಿ ಪ್ರೆಗ್ನೆಂಟ್ ಆಗ್ತಾಳೆ. ಅರ್ಥ ಮಾಡ್ಕೊಳ್ಳಿ, ಎರಡ್ ಸಾವಿರದ ನಾಲ್ಕರಲ್ಲಿ ಆ ತಾಯಿ ಪ್ರೆಗ್ನೆಂಟ್ ಆಗ್ತಾಳೆ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಾದ್ರೂ ಆ ತಾಯಿ ಆ ಧಾರಾವಾಹಿನಲ್ಲಿ ಹೆರಿಗೆನೆ ಮಾಡ್ಕೊಂಡಿಲ್ಲ. ಅಂದ್ರೆ ಇಲ್ಲಿನ ಅರ್ಥ ಮಾಡ್ಕೊಳ್ಳಿ ನೀವು. ಹಂಗಂದ್ರೆ ಏನ್ ಸರ್ ಕತೆ ಸರ್, ಅದು ಎಳಿತೀವಿ ಸರ್ ಅದು. ಅಂದ್ರೆ ನಮ್ಮ ಮನಸ್ಸನ್ನ ಎಷ್ಟು ಮಟ್ಟಿಗೆ ತಡೆದಿಟ್ಕೊಂಡಿದ್ದಾರೆ ಅವರು ಅಂತ, ನಮ್ಮ ಸಮಯ ಎಲ್ಲಿಗೆ ಹೋಗ್ತಾ ಇದೆ ಅಂತ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಒಂದು ಸೆಕೆಂಡ್ ಅಲ್ಲಿ ಹೇಳದ್ನ, ಒಂದು ನಿಮಿಷದಲ್ಲಿ ಹೇಳದ್ನ ಹತ್ತು ವರ್ಷ ಕಳೆದ್ರೆ ಮನುಷ್ಯನ ಮನಸ್ಸು ಎಲ್ಲಿಗೆ ಹೋಗುತ್ತೆ? ಇವತ್ತು ಸೆಕೆಂಡ್ ಸೆಕೆಂಡ್ ನಮ್ಮ ಮನಸ್ಸು ಈಗ ನಿಂತ್ಕೊಳ್ಳಿಕ್ ಸಾಧ್ಯ ಆಗಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ, ಪ್ರತಿನಿತ್ಯ ಮೂವತ್ತರಿಂದ ನಲವತ್ತು ಜನ ಯುವ ಮನಸ್ಸುಗಳು. ಇವತ್ತು ನೀವು ಯಾರು ಬಿಡ ಫ್ರೀ ಆಗಿದ್ರೆ ಬನ್ನಿ, ನಮ್ಮ ಆಸ್ಪತ್ರೆಯಲ್ಲಿ ಒಬ್ಬ ಹುಡುಗನ ಕೈ ಕಾಲು ಕಟ್ಕೊಂಡು ಬಂದಿದ್ದಾರೆ. ಏನಾಗಿದೆ, ಕಾಲೇಜಲ್ಲಿ ಒಳ್ಳೆ ಸಂಸ್ಕೃತಿ ಕೊಡ್ತಾರೆ ನಿಮ್ಗೆ. ಕಾಲೇಜ್ ಹೊರಗಡೆ ಮಕ್ಕಳೇ ಒಂದು ಪೇಪರ್ ಬಂದಿದೆ, ಅವನು ಯಾರು ಬರ್ತಾನೆ, ಪೇಪರ್ ಅಡ್ರೆಸ್ ನೋಡಿ ಅಂತಾನೆ. ನೀವು ಮುಟ್ಟಿ ಪೇಪರ್ ನೋಡ್ತೀರಿ, ಅಪ್ಪಿ ತಪ್ಪಿ ಹಿಂಗ್ ಅಂದಾಗ ಪೇಪರ್ ಏನಾದ್ರು ಒಂಚೂರು ನಾಲಿಗೆಗೆ ಒರ್ಸ್ಕೊಂಡ್ರೆ ಸಾಕು, ಅನ್ಕಾನ್ಸಿಯಸ್ ಹೋಗ್ತೀರಿ. ಒಂದ್ ಕರ್ಚೀಫ್ ಇದೆ ಮಕ್ಕಳೇ, ಹಿಂಗ್ ಮುಟ್ಟಿ ಹಿಂಗ್ ಅಂದ್ರೆ ಸಾಕು, ಅನ್ಕಾನ್ಸಿಯಸ್ ಹೋಗ್ತೀರಿ. ಒಂದ್ ಚಾಕ್ಲೇಟ್ ಹತ್ತು ನಿಮಿಷ ನಿಮ್ಮನ್ನು ಕಾನ್ಸಿಯಸ್ ನಿಂದ ಹೊರಗಡೆ ತರಲ್ಲ. ಒಂದ್ ನಿಂಬೆಹಣ್ಣು ನಿಮ್ಮನ್ನು ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆ. ದೇಹ ಮನಸ್ಸು ಎಲ್ಲವನ್ನ ಹಾಳು ಮಾಡ್ತಾ ಇದೆ. ಶಾಲೆ ಕೇವಲ ಸಿಕ್ಸ್ ಅವರ್ಸ್ ಅಷ್ಟೇ ಕೊಡೋದು, ಇಡೀ ಪ್ರಪಂಚ ಹೊರಗಡೆ ನಿಮ್ಮನ್ನು ವಿಕೃತ ಮನಸ್ಸಿಗೆ ಕಾಲಿಸ್ತಾ ಇದೆ. ನಾವು ಬಹಳ ಸುಳ್ಳು ಹೇಳ್ತೀವಿ ನಿಮ್ಗೆ, ವೇದಿಕೆ ಮೇಲೆ ಒಂಥರ ಸುಳ್ಳು ಹೇಳ್ತೀವಿ, ವೇದಿಕೆ ಮುಂಭಾಗ ನಾವು ಸುಳ್ಳು ಹೇಳ್ತೀವಿ. ನಾನು ಹೇಳ್ದಂಗ್ ಮಾಡು, ನಾನ್ ಮಾಡ್ದಂಗ್ ಮಾಡ್ಬೇಡ. ನಮ್ಮ ನೈಜ ಪರಿಸ್ಥಿತಿನೇ ಬೇರೆ ಆಗ್ಬಿಟ್ಟಿದೆ. ಒಳ್ಳೆಯ ಬದುಕನ್ನ ಕಟ್ಕೊಡಿ ಮಕ್ಕಳೇ, ನೀವು ಜಗತ್ ಗೆಲ್ಬೇಡಿ.
ಜಗತ್ ಗೆಲ್ಬೇಡಿ. ಅಲೆಕ್ಸಾಂಡರ್ ದುಡ್ಡಿನಿಂದ ಜಗತ್ತನ್ನೇ ಗೆಲ್ಬೋದು ಅಂತ ಅನ್ಕೋತಾನೆ. ಅಟ್ಲೀಸ್ಟ್ ಅವ್ನು ಸಣ್ಣ ಗಾಯವನ್ನ ಕ್ಯೂರ್ ಮಾಡಕ್ಕಾಗ್ಲಿಲ್ಲ. ಸಾಯೋ ಮುನ್ನ ಮೂರ್ ಲೆಟರ್ ಮೂರ್ ಲೈನಲ್ಲಿ ಬರೀತಾನವ, ಸತ್ತೋಗ್ತಾನೆ. ಒಂದೇ ಬರ್ದಿರ್ತಾನೆ, ದುಡ್ಡು ನನ್ ಏನ್ ಬೇಕಾದ್ರೂ ಮಾಡುತ್ತೆ, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ, ಅಟ್ಲೀಸ್ಟ್ ನಾನು ನನ್ನ ಸಣ್ಣ ಗಾಯವನ್ನ ಈ ದುಡ್ಡು ಕ್ಯೂರ್ ಮಾಡ್ಲಿಲ್ಲ, ನನ್ನ ಹೆಣದ ಮೇಲೆ ಸುರಿರಿ ಅಂತ ಬರೀತಾನೆ. ವೈದ್ಯರು ನನ್ನ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ತಾರೆ ಅಂತ ದೇವರು ಅಂತ ನಂಬಿದ್ದೆ, ನನ್ನ ಲೇಸಿನೆಸ್ನಿಂದ ಒಂದು ಸಣ್ಣ ಗಾಯವನ್ನ ಕ್ಯೂರ್ ಆಗಿದ್ದು ಬಿಗುಸ್ ಕ್ಯೂರ್ ಮಾಡೋಕ್ಕಾಗ್ಲಿಲ್ಲ ಡಾಕ್ಟ್ರು, ಅವ್ರು ನನ್ನ ಹೆಣ ಹೊರಬೇಕು ಅಂತ ಬರೀತಾನೆ. ಕೊನೆದಾಗಿ ಬರೀತಾನೆ, ನನ್ನ ಎರಡೂ ಕೈಗಳನ್ನ ಅಂಗಾತ ಇಡಿ, ಕಾಣಂಗೆ ಓಪನ್ ಆಗಿ ಇಡಿ ಅಂತೀನಿ, ಯಾಕೆಂದ್ರೆ ಬರುವಾಗಲೂ ಬರಿಗೈನಲ್ಲಿ ಬಂದಿದ್ದೀನಿ, ಹೋಗುವಾಗಲೂ ಬರಿಗೈನಲ್ಲಿ ಹೋಗ್ತಾ ಇದ್ದೀನಿ. ಇದ್ರ ಮಧ್ಯೆ ಎಷ್ಟು ಸುಳ್ಳು ಹೇಳ್ತೀವಲ್ವ ನಾವು, ಎಷ್ಟು ದಗಕೊರ್ತನ ಮಾಡ್ತೀವಲ್ವ. ನಾವೇ ಸುಳ್ಳು ಹೇಳ್ತೀವಿ, ಅಪ್ಪ ಅಮ್ಮ ಸುಳ್ಳು ಹೇಳ್ತೀವಿ. ಅಮ್ಮನಿಂದ ಭಯ ಸ್ಟಾರ್ಟ್ ಆಗತ್ತೆ. ಅಮ್ಮ ಹುಡ್ದೇಟ್ಗೆ ನಿಮ್ಗೆ ಹಾಲು ಕುಡಿಲಿಲ್ಲ ಅಂದ್ರೆ ಗುಮ್ಮ ಬರುತ್ತೆ, ಗುಮ್ಮ. ಅಲ್ಲೇ ಭಯ, ಅಲ್ಲೇ ಹುಟ್ಟಾಕ್ತಾಳೆ ಅಮ್ಮ. ಮಟ್ ಮಕ್ಕಳೇ, ನಾವು ಜ್ಞಾನಿಗಳಾಗಿ ಹುಟ್ಟಿವಿ, ಇವತ್ತು ಅಜ್ಞಾನಿಗಳಾಗಿ ಸಾಯ್ತಾ ಇದ್ದೀವಿ, ಅಜ್ಞಾನಿಗಳ ಅಲ್ಪಜ್ಞಾನಿಗಳಾಗಿ ಸಾಯ್ತಾ ಇದ್ದೀವಿ. ಅದಕ್ಕೆ ಆ ಹುಡುಗರಿಬ್ಬರೂ ಕೂಡ ಪ್ರೀತಿ ಮಾಡಿದ್ರು, ಜಗತ್ತನ್ನ ಎದುರಿಸ್ಕೊಂಡ್ರು. ನಾನು ಆಗ್ಲೇ ಹಟ್ಟಿ ಮೊಹಲ್ಲಗಳ ನಡುವೆ ಅಂತ ಚೆನ್ನಾಗಿರೋ ಪದ, ಪ್ರೀತಿಸೋಣ ಬಾ ಸಂಗಾತಿಯೇ, ಅದೊಂದು ಅರ್ಥ ನಾವು ತಿಳ್ಕೊಂಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮನ್ನು ಬೈತಾರೆ ಜನ, ಅನ್ಕೋತಾರೆ, ಆಡ್ಕೋತಾರೆ, ವೇದಿಕೆ ಮೇಲೆ ನಿಮ್ಮನ್ನು ಹೂನರಾಗ್ತೀರಿ. ಆದ್ರೆ ನಿಮ್ಮ ತನವನ್ನ ನೀವು ಬಿಟ್ಕೊಡ್ಬೇಡಿ, ನಿಮ್ಮ ಘನತೆಯನ್ನ ಬಿಟ್ಕೊಡ್ಬೇಡಿ. ಯಾರೇನಾರ ಅನ್ಕೊಳ್ಳಿ, damn it, take it easy, let it be, live it. ಕಲೆನ ಮುಂದಿಟ್ಕೊಂಡು ಮುನ್ನುಗ್ಗಿ. ವಾಸು ಹೇಳಿದ್ರು ಮದುವೆ ಆದ್ಮೇಲೆ ಕಷ್ಟ ಅಂತ, ಇಲ್ಲ, ಮದುವೆ ಆದ್ಮೇಲೆ ಜೀವನ. ಎಲ್ಲವನ್ನು ತಿಳ್ಕೊಂಡೆ ನಾವು ಮಾಡೋದಿದೆಯಲ್ಲ, ಎಲ್ಲವನ್ನು ನೋವು ಅನುಭವಿಸ್ಕೊಂಡೆ ಗೆಲ್ಲೋದಿದೆಯಲ್ಲ, that is life. ಆ ಲೈಫನ್ನ ಮುಂದುವರಿಸಿ ದೊಡ್ಡಬಳ್ಳಾಪುರದ ಕೀರ್ತಿ ಪತಾಕೆಯನ್ನ ಹೊರಗಡೆ ತನ್ನಿ. ಎಷ್ಟೋ ನಾವು ಕಿರಣ್, ರವಿ ಕಿರಣ್ ನಾವು ಎಷ್ಟು ಬಿಡುಗಡೆ ಮಾಡಿದೀವೋ ದೊಡ್ಡಬಳ್ಳಾಪುರದಲ್ಲಿ, ಯಾವ ಬಂತು ಬಂದಿಲ್ಲ ಗೊತ್ತೇ ಇಲ್ಲ ನಮ್ಗೆ. ಬರೀ ಬಿಡುಗಡೆ ಕರೀತಾರೆ. ಹಂಗಾಗೋದ್ ಬೇಡ, ಒಂದೇ ಮಾಡಿ. ನಾನು ಯಾವಾಗಲೂ ಹೇಳ್ತೀನಿ, ಒಂದು ದೋಣಿಲಿ ನಡೀರಿ, ಒಂದ್ ದೋಣಿಲಿ ನಡೀರಿ. ಈಗಲೂ ರಾಜೇಂದ್ರ ಅವ್ರ ಮುಂದೆ ಹೇಳ್ತೇನೆ, ಒಂದ್ ವೆಬ್ ಸೀರೀಸ್ ಮಾಡಿ. ಇಡೀ ಒಂದು ಒಳ್ಳೆ ಕತೆ ಇದೆ, ವೆಬ್ ಸೀರೀಸ್. ದುಡ್ಡ ಏ ಮಂಜು ಎಲ್ಲಿದೆಯಪ್ಪ ವೆಬ್ ಸೀರೀಸ್? ಆ ಹುಡುಗ ನೋಡಿ ರಾಜೇಂದ್ರ ಸರ್, ತಿಂಗಳಿಗೆ ಒಂದು ಅರವತ್ತು ಸಾವಿರ ರೂಪಾಯಿ ದುಡಿತಾನೆ ಈಗ ನಮ್ಮಿಂದ. ಎದಳ ಮೇಲೆ ಎದಳ ಏನಾಗಲ್ಲ, ಒಂದು ಚಪ್ಪಳಿ ತಟ್ರಿ ಅವ್ರು.
ದೇಹ ಅವರಿಗೆ ಅಕ್ಸೆಪ್ಟ್ ಆಗ್ತಾ ಇಲ್ಲ, ದೇಹ ಮನಸ್ಸು ಅಕ್ಸೆಪ್ಟ್ ಆಗ್ತಾ. ನೈಟ್ ಅಂಡ್ ಡೇ. ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡಿದ್ ನೀನು? ಎಂಟು ಗಂಟೆಗೆ. ಇವತ್ತು ನಾವು ನೋಡ್ತಾ ಇದ್ವಿ ಎಂಬತ್ತು ಸಾವಿರ ಜನ ಆ ವಿಡಿಯೋ ನೋಡ್, ಒಂದ್ ಲಕ್ಷ ಜನ ವಿಡಿಯೋ ನೋಡ್ತಾ ಇದ್ದಾರೆ ಅಂದ್ರೆ ಒಂದೇ ಸಬ್ಜೆಕ್ಟ್ ಸರ್. ಆ ಮಾಲಾಡಿ ಹಳ್ಳಿಯಲ್ಲಿ ಮನೆಯಲ್ಲಿ ಇದಕ್ಕಿದ್ದಂಗೆ ಬೆಂಕಿ ಹತ್ಕೊಳ್ಳುತ್ತೆ, ಪಾತ್ರೆಗಳು ಚೆಲ್ಲಾಡ್ತವೆ, ಆಮೇಲೆ ದುಡ್ಡು ಬಂಗಾರ ಮಾಯ ಆಗತ್ತೆ. ಅದು ಗೊತ್ತಿಲ್ಲ, ಇಡೀ ಆಹಾರ ಆಗೋಯ್ತು ಮಾಧ್ಯಮಗಳಿಗೆ. ಕೊನೆಗೆ ನಾನು ಕುತ್ಕೊಳ್ಳಪ್ಪ, ನಾನು ಹೋಗ್ದಲ್ಲೇ ನಾನು ನಾಳೆ ಬರ್ತಾ ಇದ್ದೀನಿ ಅಂತ ಶನಿವಾರ ಹೊರಟಿದ್ದಂಗೆ ಪಿಶಾಚಿ ಮಾಯ, ಪ್ರೇತಾತ್ಮ ಮಾಯ, ಕಳೆದೋಗಿರೋ ದುಡ್ಡು ಬಂದು ಬೀರನಲ್ಲಿದೆ, ಎಲ್ಲ ಸಮಸ್ಯೆ ಬಗೆಹರಿದಿದೆ. ನಾವು ದೇವ್ರಿಗೂ ನಂಬ್ಕೊಂಡು ಮೋಸ ಮಾಡ್ತೀವಲ್ಲ, ದೇವರ ಹೆಸರಿನಲ್ಲಿ ದುಡ್ಡು ದುಡಿತೀವಲ್ಲ, ಎಷ್ಟು ಮಟ್ಟಿಗಿದ್ದೀವಿ ಅಂತ. ದೇವರನ್ನು ನಂಬ್ಕೊಂಡು ಬಾಳ್ತೀವಿ, ದೇವ್ರ ಮೇಲೂ ಕೂಡ ಸುಳ್ಳು ಹೇಳ್ತೀವಿ. ಇದಾಗಬಾರ್ದು ಅಂತ ಹೇಳ್ತಾ ಹರೀಶ್ ಮತ್ತು ಸುಮಿತ್ ಸುಷ್ಮಾ ಒಳ್ಳೆ ಮಕ್ಕಳಾಗಿ, ಆದರ್ಶ ಮಕ್ಕಳಾಗಿ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಕಲೆನ ಮೈಗೂಡಿಸ್ಕೊಳ್ಳಿ, ದೊಡ್ಡ ದೊಡ್ಡ ಕಲಾವಿದರ ಜೊತೆ ಮಾತನಾಡಿ, ಅವರ ಐಡಿಯಾಗಳನ್ನು ತಗೊಳ್ಳಿ. ವಾಸು ಏನ್ ಕಡಿಮೆ ಇಲ್ಲವ, ಅವನ್ ಸಂಜೆ ಹೊತ್ತಿನ ಕೂತ್ಕೊಳ್ಳಿ ಅವನ ಜೊತೆ, ತುಂಬಾ ಕಲೆ ಇದೆ. ಕಲೆ ಹೇಗ್ ಬೇಕು ಚೇಂಜ್ ಆಗುತ್ತೆ. ಒಂದ್ ಸಣ್ಣ ಮಾತು ಹೇಳಿ ನಾನು ಮುಂದಕ್ಕೆ ನನ್ನ ಮಾತು ನಿಲ್ಲಿಸ್ತೀನಿ, ಅನ್ಯತಾ ಭಾವಿಸ್ಬೇಡಿ ಮಕ್ಕಳೇ. ಫೈವ್ ಸಿ ಡಿಲೀಟ್ ಮಾಡಿ ಫೈವ್ I ಇಟ್ಕೊಳ್ಳಿ. Self enquiry, investigation, information, involvement, innovative ಆಗಿ. ದೇವರು ಒಳ್ಳೆ ಟ್ಯಾಲೆಂಟ್ ಕೊಟ್ಟಿದ್ದಾನೆ. ಟೈಟ್ ಶೆಡ್ಯೂಲ್ ಇಟ್ಕೊಳ್ಳಿ, ಟೈಮ್ ಟೇಬಲ್ ಇಟ್ಕೊಳ್ಳಿ, ಪಾಸಿಟಿವ್ ಥಾಟ್ಸ್ ಇಟ್ಕೊಳ್ಳಿ. ಇದು ಯಾರಲ್ಲಿರುತ್ತೆ? ಡಿಸಿಪ್ಲಿನ್ ಇರುತ್ತೆ, ಡೆಡಿಕೇಶನ್ ಇರುತ್ತೆ, ಡೀಸೆಂಟ್ನೆಸ್ ಇರುತ್ತೆ, ಡೆಟರ್ಮಿನೇಷನ್ ಆಗ್ತೀನಿ. ನಮ್ಮ ನಮ್ಮ ದೇವರಾಜ ಅರಸು ಕಾಲೇಜ್ ಮೊನ್ನೆ ತಾನೇ ನಾವು ಎಂಬತ್ತೊಂದನೇ ವರ್ಷದ ಜಯಂತ್ಯೋತ್ಸವ ಮಾಡ್ತಾ ಇದ್ವಿ. ಇಪ್ಪತ್ತೈದು ಸಾವಿರ ಮಕ್ಕಳ ಮುಂದೆ ನಿರ್ಮಲಾನಂದ ಸ್ವಾಮೀಜಿಯವರು ಮತ್ತು ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಅಲ್ಲಿ ದೊಡ್ಡಬಳ್ಳಾಪುರ ಅಂದಾಗ ಆ ನಿರ್ಮಲಾನಂದ ಸ್ವಾಮೀಜಿಯವರು ಮಾತಾಡುವಾಗ ದೊಡ್ಡ ಸ್ವಾಮೀಜಿಯವ್ರ ಬಗ್ಗೆ, ಬಾಲಗಂಗಾಧರನಾಥ ಸ್ವಾಮೀಜಿಯವ್ರ ಬಗ್ಗೆ ಮಾತಾಡ್ತಾರೆ. ರಾಜ್ಯದ ಯಾವುದೇ ವ್ಯಕ್ತಿಗಳ ಹೆಸರು ಹೇಳಿಲ್ಲ. ಅವ್ರು ಹೇಳಿದ್ದು ಪ್ರಪ್ರಥಮವಾಗಿ ಆರ್ ಎಲ್ ಜಾಲಪ್ಪನವ್ರು ಜ್ಞಾಪಿಸ್ಕೊತಾರೆ. ಯಾಕೆ ಜ್ಞಾಪಿಸ್ಕೊತಾರೆ? ನೀವು ಜ್ಞಾಪಿಸ್ಕೊತಾರೆ ಏನೋ ಗೊತ್ತಿಲ್ಲ, ನಾವು ಜ್ಞಾಪಿಸ್ಕೊತೀವಿ ಏನೋ ಗೊತ್ತಿಲ್ಲ. ಇಡೀ ಕರ್ನಾಟಕ ರಾಜ್ಯ ಅಲ್ಲ, ದೇಶ ನೋಡುವಂತ ಐದು ಲಕ್ಷ ಹೊಂಗೆ ಮರಗಳನ್ನ ನೆಟ್ಟಿಸಿದಂತ ಪುಣ್ಯಾತ್ಮ ಆರ್ ಎಲ್ ಜಾಲಪ್ಪನವರು. ಆರ್ ಎಲ್ ಜಾಲಪ್ಪನವ್ರ ಒಂದು ಕ್ಯಾರೆಕ್ಟರ್ ಏನ್ ಗೊತ್ತಾ? ಯಾರು ಹೋದ್ರೆ, ಪ್ರಭುರು ಹೋದ್ರೆ ಪ್ರಭು ಚೆನ್ನಾಗಿದ್ದೀರಾ ಅಂತಿರ್ಲಿಲ್ಲ, ಅಲ್ಲಿ ಮಳೆ ಆಗಿದೆಯಾ ಯಾರಿಗೆ ಕೇಳ್ತಾರೆ?
ಯಾವ ರಾಜಕೀಯ ವ್ಯಕ್ತಿ ಕೇಳ್ತಾನೆ ಮಳೆ ಆಗಿದೆಯಾ ಅಂತ? ಅಂಥ ವ್ಯಕ್ತಿಗಳು ಮತ್ತೆ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಬರಬೇಕಾಗಿದೆ. ಹರೀಶ್ ಗೌಡ್ರೆ, ಸ್ವಾರ್ಥವನ್ನ ಬಿಟ್ಟು ಸಮಾಜದ ಆಸ್ತಿ ಆಗುವಂತಹ ರಾಜಕೀಯ ಪ್ರಜ್ಞಾವಂತ ರಾಜಕೀಯ ವ್ಯಕ್ತಿಗಳು ಬೇಕಾಗಿ. ನನ್ನ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ, ವ್ಯಕ್ತಿಗತವಾಗಿ ಮಾತನಾಡ್ತಾ ಇದ್ದೀನಿ, ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅಂತಹ ವ್ಯಕ್ತಿಗಳು ಮತ್ತೊಮ್ಮೆ ನಮಗೆ ಬೇಕಾಗಿದೆ ಅಂತ ಹೇಳ್ತಾ, ಮಕ್ಕಳೇ, ಎ ಟು ಝಡ್ ಪಾಸಿಟಿವ್ ಕಲ್ತ್ಕೊಳ್ಳಿ. A positive attitude, positive behaviour, positive character, positive discipline, positive in life, positive focus. ಇದನ್ನು ಕಲ್ತ್ಕೊಳ್ಳಿ, ಜೀವನದಲ್ಲಿ ನೀವು ಎಲ್ಲಿ ಬೇಕಾದ್ರೂ ಬದುಕ್ತೀರಿ ಅಂತ ಹೇಳ್ತಾ, ಕಲೆ ನಮ್ಮ ಸಾಧಕನ ಸೊತ್ತಾಗ್ಲಿ ಅಂತ ಹೇಳ್ತಾ, ಇವರಿಬ್ಬರಿಗೂ ಕೂಡ ಜಾನೇಮನ್ ಅರ್ಥ ಇದೆಯಲ್ಲ, ಹೃದಯ ಹೃದಯವನ್ನ ನಿನ್ನನ್ನು ನಾನು ಬಿಟ್ಟಿರಲಾರೆ, ನನ್ನನ್ನು ನಾನು ಬಿಟ್ಟಿರಲಾರೆ, ಅದು ನಿಮ್ಮ ಜೀವನದಲ್ಲೂ ಆಗ್ಲಿ, ಮುಂದಿನ ಯುವ ಮನಸ್ಸುಗಳಿಗೂ ಆಗ್ಲಿ ಅಂತ ಹೇಳ್ತಾ, ಎಲ್ಲ ಪುಣ್ಯಾತ್ಮರು ನನ್ನ ಮಾತಿಗೆ ಕಿವಿಯಾದಂತೆ ಎಲ್ಲ ಪುಣ್ಯಾತ್ಮರಿಗೆ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.